ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ
H D ಕೋಟೆ ತಾಲೂಕಿನಲ್ಲಿ ತನ್ನದೇ ಆದ ಯುವ ಸಮೂಹವನ್ನು ಕಟ್ಟಿಕೊಂಡು ಸಮಾಜ ಸೇವೆ ಮಾಡ್ತಿದ್ದ ಕೆ ಎಂ ಕೃಷ್ಣನಾಯಕ ಜೆಡಿಎಸ್ ಪಕ್ಷದಿಂದ ಟಿಕೆಟ್ ಕೈತಪ್ಪಿದ್ದ ಕಾರಣ ಜೆಡಿಎಸ್ ಪಕ್ಷ ಬಿಟ್ಟು ಬಿಜೆಪಿ ಪಕ್ಷ ಸೇರಿದ್ದರು. HD ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನಿಂದ ಕೆಎಂ ಕೃಷ್ಣನಾಯಕ ಅಭ್ಯರ್ಥಿ ಎಂದು ಹೇಳಲಾಗ್ತಿತ್ತು. ಆದರೆ ಕೊನೆಯ ಸಂದರ್ಭದಲ್ಲಿ ಟಿಕೆಟ್ ಸಿಗೋದಿಲ್ಲ ಎಂದು ತಿಳಿದ ಬಳಿಕ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಇನ್ನು ಜೆಡಿಎಸ್ ಪಕ್ಷದಿಂದ ಜಯಪ್ರಕಾಶ್ ರವರು ಸ್ಪರ್ಧೆ ಮಾಡಿದ್ರು. ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಇತಿಹಾಸವನ್ನ ಸೃಷ್ಟಿಸಿದ್ದ ಕೃಷ್ಣನಾಯಕ್ರವರು ಎಚ್ ಡಿ ಕೋಟೆ ವಿಧಾನಸಭಾ ಚುನಾವಣೆಯ ಇತಿಹಾಸದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಮತ ಪಡೆದಿದ್ದರು. ಆದರೆ ಇದೀಗ ಮತ್ತೆ ಮರಳಿ ತನ್ನ ಜೆಡಿಎಸ್ ಗೂಡಿಗೆ ಸೇರಲು ಸಜ್ಜಾಗಿದ್ದಾರೆ. ನಿನ್ನೆ ನಡೆದ ಸಭೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೃಷ್ಣ ನಾಯಕರನ್ನ ವಾಪಸ್ ಜೆಡಿಎಸ್ ಪಕ್ಷಕ್ಕೆ ಕರೆತರಲು ನಿರ್ಧಾರ ಮಾಡಿದ್ದಾರೆ. ಬಿಜೆಪಿಯಿಂದ ಮತ್ತೆ ತವರು ಪಕ್ಷದತ್ತ ಕೆಎಂ ಕೃಷ್ಣನಾಯಕ್ ಬಂದ್ರೆ ಎಚ್ ಡಿ ಕೋಟೆಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ಆನೆ ಬಲ ಬರುತ್ತದೆ ಎಂದು ಈಗಾಗಲೇ ಪಕ್ಷದಲ್ಲಿ ಮಾತನಾಡುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಕೆಎಂ ಕೃಷ್ಣನಾಯಕ್ರವರನ್ನ ಕಣಕ್ಕಿಳಿಸುವ ಮಾತುಕತೆಯೂ ಕೂಡ ಈಗಾಗಲೇ ಪಕ್ಷದಲ್ಲಿ ನಡೆಯುತ್ತಿದೆ. ಒಟ್ನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿರವರು ಕೆಎಂ ಕೃಷ್ಣನಾಯಕ್ರವರನ್ನ ತಮ್ಮ ಪಕ್ಷದಲ್ಲೇ ಉಳಿಸಿಕೊಳ್ಳಲು ತೀರ್ಮಾನ ಮಾಡಿದ್ದಾರೆ.
ಇವತ್ತು ಹೆಗ್ಗಡದೇವನಕೋಟೆಗೆ ಸಂಬಂಧಪಟ್ಟಾಗೆ ಪ್ರಮುಖರ ಸಭೆ ಕರೆದಂಥದ್ದು ಮತ್ತು ಕಳೆದ ಬಾರಿ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲಗಳಾಗಿ ಕೃಷ್ಣನಾಯಕ್ ಅವರು ನಮ್ಮ ಜೊತೆಯಲ್ಲೇ ಎರಡು ಮೂರು ವರ್ಷ ಏನು ಕೆಲಸ ಮಾಡಿದರು, ಕೊನೆ ಹಂತದಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದರು. ಪುನಃ ಚಿಕ್ಕಣ್ಣವ್ರ ನೇತೃತ್ವದಲ್ಲೇ ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲರೂ ಎರಡೂ ಗುಂಪು ಎರಡೂ ಗುಂಪಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದರ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ದೆ.
ಜಿ ಟಿ ದೇವೇಗೌಡರ ವಿಚಾರವಾಗಿ ಸ್ಪಷ್ಟ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ವಾ ಅಂತ.
ಏನಿಲ್ಲ, ಯಾವುದೂ ಇಲ್ಲ, ಸಮಸ್ಯೆ ಇಲ್ಲ. ಯಾವಾಗ ಬಗೆಹರಿಬೇಕೋ ಬಗೆಹರಿದು ಬನ್ನಿ.
ಅಲ್ಲ, ನಿನ್ನೆ ಒಂದು ಅವರು ಹೇಳಿಕೆ ಕೊಟ್ಟಿದ್ದು.
ಹದಿನೈದು ವರ್ಷದಿಂದಲೂ ನೋಡ್ತಾ ಇದ್ದೀರಿ, ಪ್ರತಿ ಐದು ವರ್ಷ ಏನೇ ನಡೆಯುತ್ತೆ ಅಂತ, ಅದೇ ಥರ ನಡೀತಿದೆ ಅಷ್ಟೆ.